ಹಲೋ ನಮಸ್ತೆ ಎಲ್ಲರಿಗೂ. ಇಲ್ಲಿ ಹಾಂಗ್ಕಾಂಗಲ್ಲಿ ಚೈನೀಸ್ ನ್ಯೂ ಇಯರ್ ಅಂತ, ಅಂದರೆ ಹೊಸ ವರ್ಷ ಅವರಿಗೆ, ಚೈನೀಸ್ ಅವರಿಗೆ, ಚೈನಾ ಅವರೆಲ್ಲ ಸೆಲೆಬ್ರೇಟ್ ಮಾಡೋದಿಲ್ಲಿ ಹೊಸ ವರ್ಷ ಅಂತ. ಇದು 29, 30, 31 ಅವ್ರು 3 ದಿನ ಸೆಲೆಬ್ರೇಟ್ ಮಾಡ್ತಾರೆ ಇಲ್ಲಿ ಹಾಂಗ್ಕಾಂಗಲ್ಲಿ. ಮತ್ತು 2 ವಾರ ರಜೆ ಇರ್ತದೆ ಸ್ಕೂಲಿಗೆ ಮತ್ತು ಆಫೀಸ್ ವರ್ಕರ್ಸ್ ಎಲ್ಲರಿಗೆ ಮೋಸ್ಟ್ಲಿ ರಜೆ. ಏನು ಮಾರ್ಕೆಟಿಂಗ್ ಏನು ಆಗೋದಿಲ್ಲ ಇಲ್ಲಿ, ವಿಶೇಷ ಏನು ಶಾಪೆಲ್ಲ ಕ್ಲೋಸ್ ಇರ್ತದೆ ಮೋಸ್ಟ್ಲಿ. ಸ್ಟಾರ್ಟ್ ಆಗಿದೆ ಇವತ್ತಿಂದ ಇಲ್ಲಿ, ಶುಕ್ರವಾರ ಇಲ್ಲಿ ಇವತ್ತು ಸ್ಟಾರ್ಟ್ ಆಗಿದೆ ಆಲ್ರೆಡಿ. ತುಂಬ ಜನ ರಜೆ ಸಿಗ್ತದಲ್ಲ, ಎಲ್ಲ ಬೇರೆ ಕಂಟ್ರಿಗೆಲ್ಲ ಹೋಗ್ತಾರೆ, ಮಕ್ಕಳಿಗೆ ರಜೆ ಅಲ್ಲ, ಬಿಟ್ಟೆಲ್ಲ ಹೋಗ್ತಾರೆ. ಅವ್ರದ್ದು ಎಂತ ಸಂಪ್ರದಾಯ ಹೂ ತಗೊಳ್ಳೋದು, ಇದು ತಗೊಳ್ಳೋದು. ಇಲ್ಲಿ ನಾನು ಒಂದು ಪ್ಲೇಸ್ ಇರ್ತದೆ ಹಾಂಗ್ಕಾಂಗಲ್ಲಿ, ಪ್ರಿನ್ಸ್ ಎಡ್ವರ್ಡ್ ಅಂತ. ಇಲ್ಲಿ ಒಳ್ಳೆ ಇದು ಹೂವಿನ ಮಾರ್ಕೆಟ್, ತುಂಬ ವೆರೈಟಿ ಆಫ್ ಇದುಂಟು, ಹೂವು ಉಂಟು ಇಲ್ಲಿ. ಈಗ ನಾನು ತೋರಿಸಿಕೊಡ್ತೇನೆ ಎಲ್ಲರಿಗೆ, ನೋಡಿ ಇಲ್ಲಿ. ಇಲ್ಲಿ ನೋಡಿ, ಇದು ನಂಗೆ ಗೊತ್ತಿಲ್ಲ ಹೆಸರೇನಂತ ಗೊತ್ತಿಲ್ಲ, ಆದರೂ ತೋರಿಸಿಕೊಡ್ತೆ ಯಾವ ಟೈಪಲ್ಲಿ. ತುಂಬ ಚಂದ ಉಂಟು ನೋಡಲಿಕ್ಕೆಲ್ಲ. ಅಂದರೆ ಇದು ತುಂಬ ಕಾಸ್ಟ್ಲಿ ಉಂಟು. ಈಗ ಸೀಸನ್ ಟೈಮ್ ಅವರಿಗೆ, ಒಂದು 4 ದಿನ ತುಂಬ ವ್ಯಾಪಾರ ಮಾಡ್ತಾರೆ ಇಲ್ಲಿ ಈ ಟೈಮಲ್ಲಿ. ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ. ಇದು ಟೆಂಪ್ರರಿ ಅವರು ಇಲ್ಲಿ ಶಾಪ್ ಹಾಕಿದ್ರು ಇಲ್ಲಿ. ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಅಂದರೆ ಇಲ್ಲಿ ಹೇಳಲಿಕ್ಕೆ ಆಗುದಿಲ್ಲ. ಅಂದರೆ ಇವತ್ತು ಶನಿವಾರ, ಇಲ್ಲಿ ಶನಿವಾರ, ಶುಕ್ರವಾರ, ಶನಿವಾರ, ಈಗ ನಾಳೆ ಅಂತೂ ಆದಿತ್ಯವಾರ ಸಿಕ್ಕಾಪಟ್ಟೆ ಜನ ಇರ್ತಾರೆ ಇಲ್ಲಿ ಮಾತ್ರ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ, ಕಾಲಿಡ್ಲಿಕ್ಕೆ ಆಗುದಿಲ್ಲ ಇಲ್ಲಿ, ಅಷ್ಟು ಜನ ಇರ್ತಾರೆ ಇಲ್ಲಿ. ಇಲ್ಲಿ ನೋಡಿ, ಅಂದರೆ ಇದು ಎಂತ ಹೂವು ಹೇಳ್ತಾರೆ, ನನಗಂತ ಹೆಸರು ಗೊತ್ತಿಲ್ಲ ಹೂವಿದಷ್ಟು ಹೇಳುವಷ್ಟು. ಅಂದರೆ ಇದು ಉಂಟಲ್ಲ ಹೂವುದು, ಮತ್ತೆ ಇದಾಗ್ತದೆ, ಅಂದರೆ ಚಂದ ಆಗ್ತದೆ ನೋಡ್ಲಿಕ್ಕೆ. ಇಲ್ಲಿ ನೋಡಿ ಆಗಿದೆ ಆಲ್ರೆಡಿ ವೈಟ್ ವೈಟ್, ನೋಡ್ಲಿಕ್ಕೆ ಚಂದ ತೋರ್ತದೆ. ಇಲ್ಲಿ ನೋಡಿ ಅವರು ಗೋಲ್ಡನ್ ಕಲರ್ ಮಾಡಿದ್ದಾರೆ. ಇದು ಆರ್ಟಿಫಿಷಿಯಲ್ ರಿಯಲ್ ಅಂತ ಗೊತ್ತಿಲ್ಲ, ಇದು ಆರ್ಟಿಫಿಷಿಯಲ್ ಅಂತ. ಇಲ್ಲಿ ನೋಡಿ, ಇದೆಲ್ಲ ರಿಯಲ್ ಮಾತ್ರ ಇದೆಲ್ಲ. ಇದು ಅವರು ಏನಂತ ಗೊತ್ತಾಗುದಿಲ್ಲಪ್ಪ ಅಷ್ಟು. ಇಲ್ಲಿ ನೋಡಿ, ಇದು ಗುಲಾಬಿ ಅಲ್ಲ, ಅದು ಗುಲಾಬಿ ಥರದ ಬೇರೆ ಟೈಪು. ಇದೆಲ್ಲ ತುಂಬ ಚೆಂದ ತೋರ್ತದೆ ನೋಡ್ಲಿಕ್ಕೆ. ಇಲ್ಲಿ ನೋಡಿ, ನಾನಂತೂ ನೋಡಲಿಲ್ಲ ಊರಲ್ಲಿ ಇಂಡಿಯಾದಲ್ಲಿ ಅಷ್ಟು.
ಇಲ್ಲಿ ನೋಡಿ, ಇದು ಗುಲಾಬಿ ಹೂ, ಗುಲಾಬಿ ಟೈಪ್ ಅಂತ. ಇದು ಸ್ವಲ್ಪ ಬೇರೆ ಟೈಪ್ ಇದು. ಇದು ಸಣ್ಣ, ಇದು ಎಂತ ಹೇಳ್ತಾರೆ, ಆರೆಂಜ್. ಇದು ಅವರಿಗೆ ಅವ್ರದ್ದು ಇಲ್ಲಿ ಕಲ್ಚರು ಅದು. ಅವ್ರ ಮನೆಯಲ್ಲಿ ಎಲ್ಲರ ಮನೆ ಇಡ್ತಾರೆ ಇದು. ಇದು ಉಂಟಲ್ಲ, ಇದು ಆರೆಂಜ್.
Yeah, I only need $15. That one.
ಅಲ್ಲಿ ನೋಡಿ, ಇದು ಸಹ ಹಾಗೆ ಚಂದ ಉಂಟು ಇದು ನೋಡ್ಲಿಕ್ಕೆ. ಇದು ಅಂದ್ರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ ಇಲ್ಲಿ. ಇಲ್ಲಿ ನೋಡಿ, ತುಂಬಾ ಟೈಪ್ ಅಂದ್ರೆ ತುಂಬಾ ಟೈಪದು ಇದು ಉಂಟು, ಹೂವು ಉಂಟು ಇಲ್ಲಿ. ಎಲ್ಲ ಗೊಂಡೆ ಹೂ, ಇದೆಲ್ಲ ಗೊಂಡೆ ಹೂ ಹೇಳ್ತಾರೆ ನಾವು. ಇಲ್ಲಿ ನೋಡಿ,
Gede apik ya, Dano.
ಎಲ್ಲ
Dicampuri iki kuning kita, Mak.
ಎಲ್ಲ ತುಂಬಾ ಇಲ್ಲಿ ನೋಡಿ, ಅಂದ್ರೆ ಸಿಕ್ಕಾಪಟ್ಟೆ ಇದು ನೋಡಿದ್ರೆ ಉಂಟ ಚಂದ ನೋಡ್ತೇನೆ ನೋಡಿ ಹೇಗುಂಟು. ಇದು ಮಾಂಕಾಕ್ ಸ್ಟೇಡಿಯಂ ಅಂತ ಇಲ್ಲಿ ಹೆಸರು. ಇಲ್ಲಿ ನೋಡಿ ಜನ ನೋಡಿ ಎಷ್ಟು ಉಂಟು. ಖಾಲಿ ಹೂ ಮಾರ್ಕೆಟ್, ಮತ್ತೆ ಏನಿಲ್ಲ ಇಲ್ಲಿ. ಹೂವಿನ ಮಾರ್ಕೆಟ್ ಬಿಟ್ರೆ ಮತ್ತೆ ಏನಿಲ್ಲ ಇಲ್ಲಿ. ಸಿಕ್ಕಾಪಟ್ಟೆ ಜನ ಇದ್ದಾರೆ ಇಲ್ಲಿ. ಅವ್ರದ್ದು ಈಗ ಇದಲ್ಲ, ಅಂದ್ರೆ ಹಬ್ಬ ಅಲ್ಲ ಅವ್ರ ನ್ಯೂ ಇಯರ್ ಅಂದ್ರೆ ತುಂಬಾ ಸಲ ಅಂದ್ರೆ ತುಂಬಾ ಗ್ರ್ಯಾಂಡ್ ಮಾಡ್ತಾರೆ ಇಲ್ಲಿ. ಇಲ್ಲಿ ಫೈರ್ ವರ್ಕ್ ಸಹ ಇರ್ತದೆ ಅದು ಚೈನೀಸ್ ನ್ಯೂ ಇಯರ್ 29, 30ಕ್ಕೆ. ತುಂಬಾ ಖುಷಿ ಆಗ್ತದೆ ಅವ್ರು. ಮತ್ತೆ ಹಣ ಎಲ್ಲ ಕೊಡ್ತಾರೆ ಇಲ್ಲಿ. ಮನೆ ಕೆಲಸದವ್ರು ಮಾಡ್ಲಿಕ್ಕೆ ಇಲ್ಲಿ ಇದ್ದಾರೆ. ಅವರಿಗೆ ಇಲ್ಲಿ ಹಣ ಕೊಟ್ಟಿದ್ರೆ ಉಂಟಲ್ಲ ಅವರಿಗೆ ಲಕ್ಕಿ ಅಂತ. ಅವರು ಅವ್ರದ್ದು ಇದು ಕ್ಯಾಂಟೋನಿಸ್ ಲ್ಯಾಂಗ್ವೇಜ್ ಅವರು, ಅದು ನಮ್ಗೆ ಸಹ ಅರ್ಥ ಆಗುದಿಲ್ಲ ಅಷ್ಟು.
粉紅色。
ಇಲ್ಲಿ ನೋಡಿ.
Hello, Merry Christmas, Happy New Year 啦！
Happy New Year, Happy New Year.
恭喜
Hong Kong Pachoy. ಅವ್ರು ಕಾಂಗಾಯ್ ಪಾಚೋಯ್ ಅಂದ್ರೆ ಅವ್ರದ್ದು ಕಾಂಗಾಯ್ ಪಾಚೋಯ್.
荷蘭
ಹೊಂಗಾಯ್ ಪಾಚಾಯ್ ಅಂದ್ರೆ ಅವ್ರದ್ದು ಇದು ಹ್ಯಾಪಿ ನ್ಯೂ ಇಯರ್ ಅಂತ ಅವ್ರದ್ದು ಲ್ಯಾಂಗ್ವೇಜಲ್ಲಿ. ಅವ್ರದ್ದು ಹೊಂಗಾಯ್ ಪಾಚಾಯ್ ಅಂದರೆ ಅವರು ಹಣ ಎಲ್ಲ ಕೊಡ್ತಾರೆ ಮತ್ತಿಲ್ಲಿ. ಓಕೆ, ಎಲ್ಲರೂ ನೋಡಿದ್ರ ಅಂತ. ಹಾಂ, thank you ಎಲ್ಲರಿಗೂ. ಹಾಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ, ಆದಷ್ಟು ಶೇರ್ ಮಾಡಿ. ಮತ್ತೆ ಇಲ್ಲಿ ನೋಡಿ, ನೋಡಿದ್ರಲ್ಲ, ಹಾಗೆ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. Thank you ಎಲ್ಲರಿಗೂ. ನೋಡ್ತಾ ಇದ್ದೀರಂತ ಇಲ್ಲಿ ಹಾಂಗ್ಕಾಂಗಲ್ಲಿ ಚೈನೀಸ್ ನ್ಯೂ ಇಯರ್ ಹೊಂಗಾಯ್ ಪಾಚಾಯ್. ಬಾಯ್ ಬಾಯ್.